ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ, ಕಳೆದ ತಿಂಗಳು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ರಸ್ತೆ ತುಂಬ ಹಾಳಾಗಿರೋದ್ರಿಂದ ಉಗ್ರವಾಗಿ ಆಕ್ರೋಶವಾಗಿ ನಮ್ಮ ಆಕ್ರೋಶವನ್ನು ಹೊರಹಾಕಿದ್ವಿ. ಅದನ್ನು ಮನಗಂಡಂಥ ಅಧಿಕಾರಿಗಳು ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ, ಡಾಂಬರೀಕರಣ ಮಾಡಿದ ಮೇಲೆ ಮೊದಲು ಡ್ರೈನೇಜ್ಗಳು, ಚರಂಡಿಗಳನ್ನ ಶುದ್ಧ ಮಾಡಿ ಆಮೇಲೆ ಡಾಂಬರೀಕರಣ ಮಾಡಬೇಕು. ಈಗ ಮಳೆಗಾಲದಲ್ಲಿ ಮಳೆ ಬಂದಂಥ ಸಂದರ್ಭದಲ್ಲಿ ಆಗಲೇ ಎಷ್ಟೊಂದು ಕೊರ್ಕೊಂಡು ಹೋಗಿದೆ ನೋಡಿ. ಈಗ ಕೊರ್ಕೊಂಡೋಗಿ ಜಲ್ಲಿ ಮಣ್ಣೆಲ್ಲ ರೋಡಿಗೆ ಬಿದ್ದು ಮತ್ತೆ ರೋಡ್ ಹಾಳಾಗುತ್ತೆ. ಮತ್ತೆ ರೋಡ್ಗೆ ಏನು ಹೊಸ್ದಾಗಿ ರೋಡ್ ಮಾಡಿದ್ದಾರೆ, ಇದಕ್ಕೆ ಡಸ್ಟ್ ಹಾಕಿಲ್ಲ. ಇಂಥ ಅವಿವೇಕ ಅಧಿಕಾರಿಗಳಿಗೆ ನಾವು ಧನ್ಯವಾದಗಳು ತಿಳಿಸೋಣ. ನಮ್ಮ ಒಂದು ಸಾಮಾಜಿಕ ಜಾಲತಾಣವನ್ನು, ಮಾಧ್ಯಮಗಳನ್ನು ನೋಡಿ ಎಚ್ಚೆತ್ಕೊಂಡಂಥ ಅಧಿಕಾರಿಗಳು ಶುದ್ಧವಾಗಿ ರಸ್ತೆ ಮಾಡಿದ್ದಾರೆ ಅಂತ ನಾವು ರಸ್ತೆ ನೋಡೋಕೆ ಬಂದರೆ ನೋಡಿ, ಇಲ್ಲಿ ನೋಡಿದ್ರೆ ಸೈಡಲ್ಲಿ ಒಂದು ಕಡೆ ಹಾಕಿದ ಒಂದು ಕಡೆ ಹಾಕಿದ್ದಾರೆ, ಇನ್ನೊಂದು ಕಡೆ ಹಾಕಿಲ್ಲ. ಇಂಥ ಬೇಜವಾಬ್ದಾರಿ ಅಧಿಕಾರಿಗಳಿಗೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಇನ್ನೂ ಆಕ್ರೋಶವಾಗಿ ನಮ್ಮ ಆಕ್ರೋಶವನ್ನು ಹೊರ ಹಾಕಬೇಕಾಗತ್ತೆ.